ಇದನ್ನೇ ಪ್ರೆಸ್ ಕಾನ್ಫರೆನ್ಸ್ ಅಲ್ಲ ಇದು, ಚುಟ್ಕಾದಂಥ ಪ್ರೆಸ್ ಮೀಟು. ನಾಲ್ಕನೇ ತಾರೀಕು, ಈ ತಿಂಗಳು ನಾಲ್ಕನೇ ತಾರೀಕು ಕರ್ನಾಟಕ ಕ್ರಿಕೆಟ್ ಅಸೋಸಿಯೇಷನ್ನವರು ಮತ್ತು ಆರ್ ಸಿ ಬಿ ಅವರು ಕ್ರಿಕೆಟ್ ಪ್ಲೇಯರ್ಸಿಗೆ, ಆರ್ ಸಿ ಬಿ ಪ್ಲೇಯರ್ಸಿಗೆ ಒಂದು ಫೆಲಿಸಿಟೇಷನ್ ಪ್ರೋಗ್ರಾಮ್ ಇಟ್ಕೊಂಡಿದ್ರು. ಫೆಲಿಸಿಟೇಷನ್ ಪ್ರೋಗ್ರಾಮ್ ನನಗೆ ಬೆಳಿಗ್ಗೆ ಬಂದು ಹತ್ತು ಹನ್ನೊಂದು ಗಂಟೆ ಇಪ್ಪತ್ತ ಒಂಬತ್ತು ನಿಮಿಷಕ್ಕೆ ಕರೆದ್ರು. ಕರೆದು ರಿಕ್ವೆಸ್ಟ್ ಮಾಡಿದ್ರು. ನಾನು ಒಪ್ಕೊಂಡೆ, ಮಾಡಿ ಅಂತ ಹೇಳಿದೆ. ಮತ್ತು ಚೀಫ್ ಸೆಕ್ರೆಟರಿನೂ ಫೋನ್ ಮಾಡಿದರು ನನಗೆ, ಮಾಡಿ ಅಂತ ಹೇಳಿದ್ದೆ. ಅದಕ್ಕೆ ಗವರ್ನರ್ ಕೂಡ ಅಟೆಂಡ್ ಮಾಡಿದರು. ಪತ್ರಿಕೆಗಳಲ್ಲೆಲ್ಲ, ಟಿ ವಿ ಚಾನಲ್ಗಳೆಲ್ಲ ಏನು ಪ್ರಚಾರ ಆಗ್ಬಿಟ್ಟಿದೆ ಅಂತಂದರೆ, ಗವರ್ನರ್ ಅವರಾಗಿದ್ದೇ ಬಂದಿದ್ರು ಅನ್ನೋ ಥರ ಆಗ್ಬಿಟ್ಟಿದೆ. It is not correct. Govindaraju ಅಂತ ನಮ್ಮ ಪೊಲಿಟಿಕಲ್ ಸೆಕ್ರೆಟರಿ ಇದ್ನಲ್ಲ, ಅವರು ಫೋನ್ ಮಾಡಿಕೊಟ್ರು ನನಗೆ, ಗವರ್ನರ್ ಬರ್ತಾ ಇದ್ದಾರೆ ಅಂತ. ನಾನು ನಾನು ಹೋಗ್ತಾ ಇದ್ದೀನಿ, ನೀವು ಬನ್ನಿ ಅಂತ ಕರೆದೆ. ನಾನು ಹೋಗ್ತಾ ಇದ್ದೀನಿ, ನೀವು ಬನ್ನಿ ಅಂತ ಕರೆದೆ. ಸೊ ಗವರ್ನರು ಬಂದಿದ್ದರು. ಫೆಲಿಸಿಟೇಷನ್ ಪ್ರೋಗ್ರಾಮ್ ಇಪ್ಪತ್ತು ನಿಮಿಷದಲ್ಲಿ ಮುಗಿದೋಯ್ತು. ಮಳೆ ಬಂದ್ಬಿಡ್ತು, ಅವರು ಹೊರಟೋದ್ರು, ನಾನು ಮನೆಗೆ ಹೋದೆ. So this is what happened ಅವತ್ತು. ಯಾಕಂದರೆ ಪತ್ರಿಕೆಗಳಲ್ಲೆಲ್ಲ, ಟಿ ವಿ ಚಾನಲ್ಗಳಲ್ಲೆಲ್ಲ ಗವರ್ನರ್ ಯಾರೂ ಕರೀಲಿಲ್ಲ, ಅವರಾಗಿದ್ದೇ ಬಂದಿದ್ರು ಅಂತ ಬಂದಿತ್ತಲ್ಲ, ಅದಕ್ಕೆ ಈ ಕ್ಲಾರಿಫಿಕೇಷನನ್ನು ಕೊಟ್ಟಿದ್ದೀನಿ. ಇನ್ನೇನಾರ ಕೇಳಾಗಿದ್ರೆ ಕೇಳಿ ನೀವು.
ಗವರ್ನರ್ ಯಾರು ಇನ್ವೈಟ್ ಮಾಡಿದ್ದು ಯಾರು ಸರ್?
ಹೇಳಿ ಏನು ಅರ್ಥ ಕೇಳಿಲ್ವೇನ್ರಿ? ಗೋವಿಂದರಾಜು ಫೋನ್ ಮಾಡಿ ಕೊಟ್ಟರು ನನಗೆ ಗವರ್ನರ್ಗೆ. ನಾನು ನಾನು ಹೋಗ್ತಾ ಇದ್ದೀನಿ ವಿಧಾನಸೌಧದ ಮುಂದೆ ನಡೀತಕ್ಕಂಥ ಪ್ರೋಗ್ರಾಮ್ಗೆ, ನೀವು ಬರ್ರಿ ಅಂತ ನಾನೇ ಕರೆದೆ.
ಮೆಟ್ಲ ಮೇಲೆ.
ಸರ್, ಅವ್ರಿಗೆ ಮೊದಲು ಇನ್ವಿಟೇಷನ್ ಕೊಟ್ಟಿದ್ದು ಯಾರು? ಅಧಿಕೃತವಾಗಿ ಕರೆದಿದ್ದು ಯಾರು ಅಂತ ಗವರ್ನರ್ಗೆ?
ಯಾರು ಅಲ್ಲಿ ನನಗೆ ಗೊತ್ತಿಲ್ಲ, ಅದು ಯಾರು ಕರೆದಿದ್ರು ನನಗೆ ಗೊತ್ತಿಲ್ಲ. ನಾನು ಕರೆದೆ, ನಾನು ನಾನು ಹೋಗ್ತಾ ಇದ್ದೀನಿ, ನೀವು ಬನ್ನಿ ಅಂತ ಕರೆದೆ. ನಾನು ಹೇಳೋದು ಅರ್ಥ ಆಯ್ತಲ್ಲ ನಿಮಗೆ?
ಸರ್ಕಾರ ಆಯೋಜಿಸಿರೋ ಕಾರ್ಯಕ್ರಮ ಅಲ್ಲ ಅಂತೇಳಿ ಸರ್.
ಆ ಅದು ಮತ್ತೆ ಸರ್ಕಾರ ಆಯೋಜಿಸಿರೋ ಕಾರ್ಯಕ್ರಮ ಅಲ್ಲ.
ಸರ್ಕಾರ ಆಯೋಜಿಸಿರೋ ಕಾರ್ಯಕ್ರಮ ಅಲ್ಲ.
ಯಾರಿಗೆ ನಂಗೆ ಗೊತ್ತಿಲ್ಲ ಅದು.
ನೀವು ಮೊದಲು ನೀವು ಕರೆಯಕ್ ಮೊದಲು ಅವ್ರಿಗೆ ಇನ್ವಿಟೇಷನ್ ಇತ್ತ?
ಆ ನನಗೆ ಗೊತ್ತಿಲ್ಲ. ನಾನು ಗೋವಿಂದರಾಜು ಫೋನ್ ಮಾಡಿ ಕೊಟ್ಟ ಗವರ್ನರ್ಗೆ. ಗವರ್ನರ್ಗೆ ನಾನು ಹೋಗ್ತಾ ಇದ್ದೀನಿ ಫಂಕ್ಷನ್ಗೆ. It is not a government function, it's a function arranged by K S C A K S C A and R C B.
R C
I am going there, ನೀವು ಬರ್ರಿ ಅಂತ ಕರೆದೆ. ಗೊತ್ತಾಯ್ತಾ? I I I hope that I myself made very clear.
Sir ಬಹುತೇಕ ಸರ್ ಬಹುತೇಕರು ವಿಧಾನಸೌಧ ಮುಂಭಾಗ ಕಾರ್ಯಕ್ರಮ ಆಯೋಜನೆ ಮಾಡಿದ ಕಾರಣ ಅದು ಸರ್ಕಾರಿ ಕಾರ್ಯಕ್ರಮ ಅಂತಲೇ ಭಾವಿಸಿದ್ದಾರೆ. ಅದು ಸತ್ಯನಾ ಸುಳ್ಳ ಸರ್?
ಅದು ಇರ್ಬೋದು. ನೋಡಪ್ಪ, ಭಾವನೆಗಳು ನೀನು ಏನು ಭಾವಿಸ್ಕತಿ ಅನ್ನೋದು ನನಗೆ ಗೊತ್ತಿರಲ್ಲ.
ಬಹುತೇಕರು
ಬಟ್ ನನಗೆ ಬೆಳಿಗ್ಗೆ ಹನ್ನೊಂದು ಇಪ್ಪತ್ತೊಂಬತ್ತಕ್ಕೆ ಶಂಕರ್ ಮತ್ತು Jayaram ಅವರಿಬ್ಬರು ಬಂದು ಕರೆದರು.
Jayaram
ಮತ್ತು R C B ಅವರು ಯಾರೋ ಗೊತ್ತಿಲ್ಲ ನನಗೆ, ಇವರಿಬ್ಬರು ಗೊತ್ತಿದ್ದ ಗೊತ್ತಿದ್ದವರು ಕರೆದ್ರು ನನಗೆ.
K S C ಸೆಕ್ರೆಟರಿ ಮತ್ತು ಟ್ರೆಜರರ್
ಅವರು ರಿಕ್ವೆಸ್ಟ್ ಮಾಡಿದ್ರು ಫಂಕ್ಷನ್ಗೆ ಅಟೆಂಡ್ ಮಾಡಿ ಸರ್ ಅಂತ. ನಾನು ಅಟೆಂಡ್ ಮಾಡಿದ್ದೆ.
ಸರ್, ಅಭಿವೃದ್ಧಿ ನಿಗಮಗಳಿಗೆ ಕೊಡ್ತಾ ಇರ್ತಕ್ಕಂಥ ಹಣ ಸಾಲ್ತಾನೆ ಇಲ್ಲ, ತೀರಾ ಹಿಂದುಳಿತಾ ಇದೆ, ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ. ಉದಾಹರಣೆಗೆ ಕನ್ನಡ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಕೇವಲ ಎರಡು ಕೋಟಿ ಕೊಟ್ಟಿರ್ತಕ್ಕಂಥ ಸರ್ಕಾರ ಮರಾಠಿ ಅಭಿವೃದ್ಧಿ ನಿಗಮಕ್ಕೆ ಅರವತ್ತು ಕೋಟಿ ಕೊಟ್ಟಿದೆ ಅಂತೇಳಿ ಅವಲ್ಲಿನ ಅಧ್ಯಕ್ಷರೇ ನಮಗೆ ಹೇಳಿದ್ದಾರೆ.
ಯಾವ ಅಧ್ಯಕ್ಷರು
ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಪುರುಷೋತ್ತಮ್ ಬಿಳಿಮಲೆ
ಕೇಳಿದ್ರೆ ಕೊಡ್ತೀವಿ ಅವರು.
ಕೇವಲ ಎರಡು ಕೋಟಿ ಕೊಟ್ಟಿದ್ದಾರೆ ಅಂತ.
ಕೇಳಪ್ಪ, ಇಲ್ಲಿ ಅವರು ಇನ್ನೂ ಹೆಚ್ಚು ಬೇಕು ಅವ್ರ ಕಾರ್ಯಕ್ರಮಗಳಿಗೆ ಅಂತಂದ್ರೆ ಕೊಡ್ತೀವಿ. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರಕ್ಕೆ, ಕನ್ನಡ ಅಭಿವೃದ್ಧಿಗೆ ಯಾವ ಕಾರಣಕ್ಕೂ ಕೂಡ ನಾವು ದುಡ್ಡಿಲ್ಲ ಅಂತ ಹೇಳಲ್ಲ.
ಸರ್, ಈಗ ಆರ್ ಸಿ ಬಿ ಇದರಲ್ಲಿ ಮೃತಪಟ್ಟವರ ಪರಿಹಾರಧನ ಹೆಚ್ಚಿಸಬೇಕು.
ಆ
ಆರ್ ಸಿ ಬಿಯಲ್ಲಿ ಮೃತಪಟ್ಟ ಹನ್ನೊಂದು ಜನಕ್ಕೂ ಪರಿಹಾರಧನ ಹೆಚ್ಚಾಗಿ ಮಾಡಬೇಕು, ಒಂದು ಕೋಟಿ ಕೊಡಬೇಕು ಅಂತ.
ಇಪ್ಪತ್ತೈದು ಲಕ್ಷ ಕೊಡಬೇಕು ಅಂತ ಮಾಡಿದ್ದೀವಲ್ಲ, ಕೊಟ್ಟು ಆಗೋಯ್ತು ಅಂತ ಅನ್ಸುತ್ತೆ. ನೀವು ಕೊಟ್ಟಿದ್ದೀರಲ್ಲಪ್ಪ, ಎಲ್ಲ
ಕೊಟ್ಬಿಡಿ.
ಬಟ್ ಕೆಲವರು
ಕೊಟ್ಬಿಟ್ಟಿದ್ದೀವಿ ಹನ್ನೊಂದು ಜನಕ್ಕೂ.
ಕೆಲವರು ಒಂದು ಕೋಟಿ ಕೊಡಬೇಕು, ಮತ್ತೆ ಒಂದು
ಕೆಲವು ಒತ್ತಾಯ ಕುಟುಂಬಗಳು ಒತ್ತಾಯ ಮಾಡ್ತಿದೆ ಸರ್.
ಅದು ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡ್ತೀವಿ.
ಕುಟುಂಬಸ್ಥರಿಗೆ ಯಾರಿಗಾದ್ರೂ ಸರ್ಕಾರಿ.
ಸರ್, ಈಗ ವಿಧಾನ ಪರಿಷತ್ ಸದಸ್ಯರ ನೇಮಕಾತಿ ನಾಮನಿರ್ದೇಶನ ವಿಚಾರದಲ್ಲಿ ಗೊಂದಲ ಯಾಕೆ ಅಂತ?
ಹ್ಞೂ
ಆ ಏನು ಗೊಂದಲ ಏನಿಲ್ವಲ್ಲ, ನಿಮ್ಗೆ ಯಾರು ಗೊಂದಲ ಅಂತ ಹೇಳಿದವರು?
ಎಂ ಎಲ್ ಸಿ ನೇಮಕಾತಿ ಪಟ್ಟಿ ಕಳಿಸಿದ್ದಾರೆ, ಹೈಕಮಾಂಡ್ ತಡೆ ಹಿಡಿದಿದೆ ಅನ್ನೋ ಒಂದು ಮಾಹಿತಿ ಇದೆ ಸರ್.
ಅಲ್ಲ, ನಿಮ್ಮ ಜೊತೆ ಮಾಹಿತಿ ಅದು ಊಹಾಪೋಹ ಇರ್ಬೇಕು.
ಮಳೆ ಬರಂಗಿದೆ.
ನೋಡಪ್ಪ, ನಾವು ಇನ್ನೂ ಕೂಡ ಅದ್ರ ಬಗ್ಗೆ ಸ್ವಲ್ಪ ಇನ್ನೂ ಚರ್ಚೆ ಇದೆ ಅಂತಂದ್ಮೇಲೆ ಮುಂದಕ್ಕೆ ಹಾಕಿದ್ದೀವಿ, ಹೋಲ್ಡ್ ಮಾಡಿದ್ದೀವಿ ಅದು.
ಸರ್, ಹೊಸ ಜಿಲ್ಲೆಗಳ ರಚನೆ ಯಾವಾಗುತ್ತೆ? ಬೆಳಗಾವಿ, ತುಮಕೂರು ಎಲ್ಲ ದೊಡ್ಡ ದೊಡ್ಡ ಜಿಲ್ಲೆಗಳು ಇನ್ನೂ ಸರ್ಕಾರ ಏನು ಕೂಡ
ತುಮಕೂ ಬೆಳಗಾಂನಲ್ಲಿ ಮಾತ್ರ ಡಿಮ್ಯಾಂಡ್ ಇರೋದು. ಅವರ ಆ ಜಿಲ್ಲೆ ಎಮ್ ಎಲ್ ಎಗಳನ್ನೆಲ್ಲ ಕರೆದ್ಬಿಟ್ಟು, ಸೋತಿರೋರ್ನ ಕರೆದ್ಬಿಟ್ಟು, ಎಂ ಪಿಗಳನ್ನ ಕರೆದ್ಬಿಟ್ಟು ಚರ್ಚೆ ಮಾಡಿ ಅವ್ರ ಜೊತೆಯಲ್ಲಿ ಆಮೇಲೆ ಟೇಕ್ it.
Okay.
Sir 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 Nandi hills ಅಲ್ಲಿ ಕ್ಯಾಬಿನೆಟ್ ಮಾಡೋದು ಈಗ ಆ, ಮೂರು ಜಿಲ್ಲೆಗಳಲ್ಲಿ ಭಾರಿ ನಿರೀಕ್ಷೆ ಮೂಡಿದೆ. ಆ, ಏನೋ ಕೊಡುಗೆ ಕೊಡ್ತಾರೆ, ಏನೋ ವಿಶೇಷ ಘೋಷಣೆ ಮಾಡ್ತಾರೆ ಅಂತ ಏನ್ ಮಾಡ್ಬೋದು ಸರ್?
ಯಾರು?
ಜನ ಈ ಭಾಗದ ಜನ ಎಕ್ಸ್ಪೆಕ್ಟ್ ಮಾಡ್ಕೊಂಡಿದ್ದಾರೆ.
ನಂದಿ ಹಿಲ್ಸ್ ಕ್ಯಾಬಿನೆಟ್ ಮಾಡ್ತಾರೆ
ಸಚಿವ ಸಂಪುಟ ಸಭೆ ಫಿಕ್ಸ್ ಆಗಿದೆ
ಹತ್ತೊಂಬತ್ತು ಕ್ಯಾಬಿನೆಟ್.
ಹತ್ತೊಂಬತ್ತನೇ ತಾರೀಕು
ಅಲ್ವಾ ಸರ್?
ಆ ಥರದ ಚರ್ಚೆ ನಡೆದೇ ಇಲ್ಲ ಹೈಕಮಾಂಡ್ ಮುಂದೆ. ಆ ಥರದ ಚರ್ಚೆ ನಡೆದೇ
ಅಲ್ಲ ಸರ್, ಅಲ್ಲ, ಕ್ಯಾಬಿನೆಟ್ ಕ್ಯಾಬಿನೆಟ್ ಮೀಟಿಂಗ್
ಕ್ಯಾಬಿನೆಟ್ ಇಲ್ಲಿ
ಆ
ಕ್ಯಾಬಿನೆಟ್ ಹತ್ತೊಂಬತ್ತು ಕ್ಯಾಬಿನೆಟ್ ಇದೆಯಲ್ಲ ಸರ್.
ಸರ್, ನಂದಿ ಬೆಟ್ಟದಲ್ಲಿ
ಇಲ್ಲ, ಹತ್ತೊಂಬತ್ತಕ್ಕೆ ಕ್ಯಾಬಿನೆಟ್ ನಡೀತದೆ.
ಅಲ್ಲಲ್ಲ, ಅದರಲ್ಲಿ
ಅಲ್ಲ ಸರ್, ಮೂರು ಜಿಲ್ಲೆಗಳ ಜನ ತುಂಬಾ ನಿರೀಕ್ಷೆ ಇಟ್ಕೊಂಡಿದ್ದಾರೆ, ಏನಾದ್ರೂ ಸಿಗುತ್ತಾ ಆ ನಿರೀಕ್ಷೆಗಳಿಗೆ ಅಂತ?
ನೋಡಪ್ಪ, ಗು- ಬೆಂಗಳೂರು ಡಿವಿಷನ್ ಅದು ಬರೀ ಚಿಕ್ಕಬಳ್ಳಾಪುರ ಕೋಲಾರಕ್ಕಲ್ಲ,
ತುಮಕೂರು, ಬ್ಯಾಂಗ್ಳೂರು ರೂರಲ್.
ಇಡೀ ಬೆಂಗಳೂರು ಡಿವಿಷನ್ಗೆ ನಡೀತಕ್ಕಂಥ ಕ್ಯಾಬಿನೆಟ್ ಅದು. ಯಾಕೆಂದರೆ ನಾವು ಈಗಾಗಲೇ ಗುಲ್ಬರ್ಗ ಡಿವಿಷನ್ ಕ್ಯಾಬಿನೆಟ್ ಮಾಡಿದ್ದೀವಿ, ಮೈಸೂರು ಡಿವಿಷನ್ ಕ್ಯಾಬಿನೆಟ್ ಮಾಡಿದ್ದೀವಿ, ಬೆಂಗಳೂರ್ದು ಮಾಡ್ತಾಯಿದ್ದೀವಿ. ಇಲ್ಲಿ ಹತ್ತೊಂಬತ್ತನೇ ತಾರೀಕಿಗೆ ಆ, ಇಲ್ಲಿ ನಂದಿ ಬೆಟ್ಟದಲ್ಲಿ ಮಾಡ್ತಾ ಇದ್ದೀವಿ. ಅಲ್ಲಿ ಯಾವ್ಯಾವ ಸಬ್ಜೆಕ್ಟ್ಗಳು ಬರ್ತವೆ, ಆ ಸಬ್ಜೆಕ್ಟ್ಗಳ ಬಗ್ಗೆ ಚರ್ಚೆ ಮಾಡಿ ತೀರ್ಮಾನ ತಗೊಳ್ತೀವಿ.
ಸರ್ ನಿನ್ನೆ
ಸರ್, ಈಗ ಮಾವು ಸರ್ ಮಾವಿನ ಮಾವಿನ ಬೆಲೆ ಕುಸಿತ ಆಗಿ ರೈತರೆಲ್ಲ ಪ್ರತಿಭಟನೆ ಕಟ್ಟಿದ್ದಾರೆ.
ಅದು ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡ್ತೀವಿ.
ಸರ್, ನಿನ್ನೆ ಹೈಕಮಾಂಡ್ ಭೇಟಿ ಉದ್ದೇಶ
ನಾನು ಪ್ರಸ್ತಾವನೆ ಮಾಡಿದ್ದೀನಿ.
ಅದು ಇವರು ಈಗ ಪ್ರಸ್ತಾಪ ಮಾಡಿದ್ದಾರೆ, ಆಂಧ್ರದಲ್ಲಿ ನಾಲ್ಕು ರೂಪಾಯಿ ಕೊಡ್ತಾರೆ ಒಂದು ಕೆ ಜಿಗೆ ತೋತಾಪುರಿ ಮಾವಿನ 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 ಹಣ್ಣು ಆ, ಕಾಯಿಗೆ, ಇಲ್ಲೂ ಕೊಡಿ ಅಂತ ಪ್ರಸ್ತಾಪ ಮಾಡಿದ್ದಾರೆ.
ಏನ್ ಸರ್?
You will place it before the cabinet and cabinet will decide and take a decision.
Sir ನಿನ್ನೆ ಸರ್ ನಿನ್ನೆ ಡೆಲ್ಲಿಯಲ್ಲಿ ಹೈಕಮಾಂಡ್ ಹತ್ರ
ಜಾತಿ ಗಣತಿ ಮರುಪರಿಶೀಲನೆಗೆ
ಪಾಟೀಲ್, ಮಳೆ ಬರಂಗಿದೆ,
ಇಲ್ಲ ಇಲ್ಲ ಸರ್, ಲಾ ಕೊನೆ ಪ್ರಶ್ನೆ,
ಮಳೆ ಮಳೆ ಬರಂಗಿ.
ಕ್ಯಾಬಿನೆಟ್ ಸರ್ ಕ್ಯಾಬಿನೆಟ್ ರೀಶೇಪ್ ಬಗ್ಗೆ ಅಥವಾ ಹೊಸಬರ
ಕೊನೆ
ಹೆಲಿಕಾಪ್ಟರ್.
ಸೇರ್ಪಡೆ ಬಗ್ಗೆ ಏನ್ ಚರ್ಚೆ ಆಗಿದೆ?
ಬಂದಿಲ್ಲ ಅಂತ ಹೇಳಿದ್ನಲ್ಲಯ್ಯ, ಆ ಪರ್ ಆ ಬಗ್ಗೆ ಚರ್ಚೆನೇ ಆಗಿಲ್ಲ. Thank you,
okay.
Okay, thank you sir.
thank you.